ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ವೀರಶೈವನಾದೊಡೆ ಪರಸ್ತ್ರೀ ಪರಧನಗಳ ಮುಟ್ಟದಂತಿರಬೇಕು, ಎಂದೂ ಪರಹಿಂಸೆಯ ಗೈಯದಂತಿರಬೇಕು, ಒಡಲಳಿದಡೆಯು ಹಿಡಿದಾಚರಣೆಯ ಬಿಡದಂತಿರಬೇಕು. ಇಂತಿ ವೀರಾಚಾರವು ನೆಲೆಗೊಳ್ಳದೆ ವೀರವಂಶದಲ್ಲಿ ಹುಟ್ಟಿದ ಮಾತ್ರಕ್ಕೆ ವೀರಶೈವನೆಂತೆಪ್ಪೆನಯ್ಯ ಕೂಡಲ ಚನ್ನ ಸಂಗಮ ದೇವ ಅಂತ ಹೇಳಿ ಜ್ಞಾನದ ನಿಧಿ, ಅನುಭಾವದ ಮೇರು ಉಳವಿಯ ಚನ್ನಬಸವಣ್ಣನವರು ಒಂದು ಸುಂದರವಾದ ವಚನವನ್ನು ಹೇಳ್ತಾರೆ. ನಿಜವಾದ ವೀರಶೈವ ಅಂದರೆ ಯಾರು ಅಂತ ಹೇಳಿ ಭಾಳ ಚಂದ ಹೇಳ್ತಾರೆ ಅವರು. ಕೇವಲ ಹುಟ್ಟಿನಿಂದ ಅವರ ವೀರಶೈವರಾಗಲಿಕ್ಕೆ ಸಾಧ್ಯವಿಲ್ಲ. ವೀರತೆಯಿಂದ ಕೂಡಿದಂತಹ ಆಚರಣೆಗಳನ್ನು ಮಾಡಿದಾಗ ಮಾತ್ರ ಅವರು ವೀರಶೈವರು ಅಂತ ಹೇಳಿ ಸ್ಪಷ್ಟಪಡಿಸಿದ್ದಾರೆ. ನಿಜವಾಗಲೂ ಸಹಿತ ನಾವು ತಿಳ್ಕೊಳ್ಬೇಕಾದಂಥ ವಿಷಯ. ಅದಕ್ಕೆ ಅವರು ಹೇಳ್ತಾರೆ, ಪರಸ್ತ್ರೀಯರನ್ನು ಮತ್ತು ಪರರ ಸಂಪತ್ತನ್ನು ಯಾವತ್ತೂ ಮುಟ್ಟಬಾರದು ನೋಡ್ರಿ. ಯಾರು ವೀರಶೈವರು ಅಂತ ಹೇಳಕತ್ತಾರೆ ಇಲ್ಲಿ. ಪರಸ್ತ್ರೀಯನ್ನಾಗಲಿ ಕನಸು ಮನಸ್ಸಿನೊಳಗೆ ಸಹಿತ ಅಪೇಕ್ಷೆ ಪಡಬಾರದು, ಮತ್ತು ಪರರ ಸಂಪತ್ತಿನ ಮ್ಯಾಲೆ ಕನಸಿನೊಳಗೆ ಸಹಿತ ಆಸೆ ಮಾಡಬಾರ್ದು. ನನ್ನ ಪಾಲಿಗೆ ಏನೈತೋ ಅದನ್ನು ಸ್ವೀಕಾರ ಮಾಡಿ ಅನುಭವಿಸೋದು. ಪರರ ಸ್ತ್ರೀಯರಲ್ಲಿ ತನ್ನ ತಾಯಿಯನ್ನು ಕಾಣೋದು ನೋಡ್ರಿ, ಎಂಥ ಐತಿ ತಪಸ್ಸು. ಮತ್ತು ಇನ್ನೊಬ್ಬರಿಗೆ ಹಿಂಸೆಯನ್ನು ಎಂದೂ ಕೊಡಬಾರದು, ಎಂದೂ ಪರಹಿಂಸೆಯ ಗೈಯದಂತಿರಬೇಕು. ಎಂಬತ್ನಾಲ್ಕು ಲಕ್ಷ ಪ್ರಕಾರದ ಜೀವರಾಶಿಗಳು ಅದಾವಂತ ಹೇಳ್ತಾರಲ್ಲ, ಯಾವ ಜೀವಿಗಿನೂ ಸಹಿತ ಉದ್ದೇಶಪೂರ್ವಕವಾಗಿ ನಮ್ಮಿಂದ ಹಿಂಸೆ ಆಗಬಾರದು. ಇದನ್ನು ಭಾಳ ಒಡೆದು ಹೇಳಬೇಕಾಗಿಲ್ಲ ನಾ, ಅದನ್ನು ನಾವು ತಿಳ್ಕೊಳ್ಳೋದ್ರಿ. ಹೆಂಗಿರ್ಬೇಕಪ್ಪ ಹಿಂಸೆ ಮಾಡ್ದಂಗಂದ್ರೆ ಏನೇನು ಮಾಡ್ಬೇಕಂತ ನಮ್ಮಷ್ಟಕ್ಕೆ ನಾವೇ ತಿಳ್ಕೊಳ್ಳೋದು. ಮತ್ತು ನಮ್ಮ ಜೀವನ ಹೋದ್ರೂ ಸಹಿತ ನಾವು ಹಿಡಿದಂತಹ ತತ್ವವನ್ನು, ಆಚರಣೆಯನ್ನು ಬಿಡದಂಗಿರ್ಬೇಕಂತ.
ನಾವೇನು ಮಾಡ್ತಿರ್ತೀವಿ, ಒಂದು ದಾರಿ ಒಳಗೆ ಹೋಗ್ತಿರ್ತೀವಿ, ಒಂದು ತತ್ವ ಆಚರಣೆ ಮಾಡ್ತಿರ್ತೀವಿ. ಸ್ವಲ್ಪ ದಿವಸ ಹೋಗ್ತೀವಿ, ಅಲ್ಲಿ ಸರಿ ಅನ್ನಿಸ್ಲಿಲ್ಲಪ್ಪ ಅಂದ್ರೆ ಮತ್ತೊಂದು ಬೇರೆ ದಾರಿ ಹಿಡಿತೀವಿ, ಮತ್ತೊಂದು ಬೇರೆ ಆಚರಣೆ ಮಾಡ್ತೀವಿ. ಇವತ್ತು ನಾ ಹಿಡಿದಂತಹ ತತ್ವವನ್ನು, ಹಿಡಿದಂಥ ಆಚರಣೆಯನ್ನು ನನ್ನ ಜೀವ ಹೋದ್ರೂ ಸಹಿತ ಅದನ್ನು ಬಿಡೋಂಗಿಲ್ಲ. ಹಿಂಗೆ ಜೀವನವನ್ನು ಸಾಗಿಸ್ಬೇಕು. ಯಾರು ಪರಸ್ತ್ರೀಯನ್ನು ತಾಯಿ ಅಂಥೇಳಿ ಕಂಡರು, ಯಾರು ಪರ ಸಂಪತ್ತನ್ನು ವೈರಿ ಅಂಥೇಳಿ ಕಂಡರು, ಯಾರು ಹಿಂಸೆಯನ್ನು ಮಾಡಲಿಲ್ಲ, ಯಾರು ತಮ್ಮ ತತ್ವ ನಿಷ್ಠೆಯನ್ನು ಬಿಡಲಿಲ್ಲ, ಅವರು ನಿಜವಾದ ವೀರಶೈವರು. ಕೇವಲ ಹುಟ್ಟಿನಿಂದ ವೀರಶೈವರ ಆಗಲಿಕ್ಕೆ ಸಾಧ್ಯವಿಲ್ಲ ಅಂಥೇಳಿ ಬಹಳ ಸ್ಪಷ್ಟವಾಗಿ ಒಡೆದು ಹೇಳಿದಾರ. ನಾವು ಎಷ್ಟು ಮಂದಿ ಹೇಳಾತೀವಿ ಕೇಳಾತೀವಲ್ಲ, ನಮ್ಮಷ್ಟಕ್ಕೆ ನಾವು ವಿಚಾರ ಮಾಡ್ಕೊಳ್ಳಬಹುದು, ನಾವು ವೀರಶೈವರ ಹೌದೋ ಏನು ಅಲ್ಲೋ. ಪರಸ್ತ್ರೀ ಮ್ಯಾಲ ದೃಷ್ಟಿ ಇತ್ತಪ್ಪ ಅಂದ್ರೆ, ಪರರ ಸಂಪತ್ತನ್ನು ಲೂಟಿ ಮಾಡ್ತಿದ್ದೂಪ ಅಂದ್ರೆ, ಹಿಂಸೆಯನ್ನು ಮಾಡ್ತಿದ್ದೀವಪ್ಪ ಅಂತಂದ್ರೆ, ತಿಳಿದಾಗ ತಿಳಿದಂಗೆ ಆಚರಣೆ ಮಾಡ್ತಿದ್ದೀವಪ್ಪ ಅಂದ್ರೆ ನಾವು ವೀರಶೈವರ ಅಲ್ಲ. ಇಷ್ಟು ನಮ್ಮ ಮನಸ್ಸು ನಮಗೆ ಖಾತ್ರಿ ಮಾಡಿ ಕೊಡ್ತೈತಿ, ಬೇರೆದವ್ರನ್ನ ಕೇಳಬೇಕಾಗಿಲ್ಲ. ಅದಕ್ಕೆ ಆದಷ್ಟು ಏನು ಮಾಡ್ಬೇಕಂದ್ರೆ ಇವರು ಹೇಳಿದಂಥ ಈ ತತ್ವಗಳನ್ನು ಪ್ರಯತ್ನ ಮಾಡಿ ನಮ್ಮ ಜೀವನದೊಳಗೆ ಅದನ್ನು ರೂಢಿಸ್ಕೊಳ್ಳಾಕ ನಾವು ಪ್ರಯತ್ನ ಮಾಡಿದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತೈತೇನೋ ಅಂಥೇಳಿ ನನಗನ್ನಿಸ್ತೈತಿ. ಇಷ್ಟು ದಿವಸ ಏನಾದರೂ ಇಂಥ ತಪ್ಪುಗಳನ್ನು ನಾವು ಮಾಡಿದ್ರೂ ಸಹಿತ ಇನ್ನು ಮುಂದಾದರೂ ಆ ತಪ್ಪುಗಳನ್ನು ಬಿಡೋದು ಚಲೋ. ಪೂರ್ಣ ಬಿಡಲಿಲ್ಲಪ್ಪ ಅಂದ್ರೆ ಪ್ರಮಾಣ ಕಡಿಮೆ ಮಾಡ್ಕೊತಾರೆ ಹೋಗ್ಬೋದಲ್ಲ. ಇಷ್ಟು ನಾವು ಸಾಧನೆಯನ್ನು ಮಾಡೋಣ ಅಂಥೇಳಿ ನಿಮ್ಮೆಲ್ಲರಲ್ಲಿಯೂ ಸಹಿತ ಮನಸಾರಿ ನಾ ಏನು ಮಾಡ್ತೇನೆಂದ್ರೆ ಪ್ರಾರ್ಥನೆ ಮಾಡ್ತೇನೆ. ಪವಾಡ ಪುರುಷ ಲಚ್ಚಾಣದ ಶ್ರೀ ಸಿದ್ಧಲಿಂಗೇಶ್ವರನ ಚರಿತಾಮೃತ ಇದನ್ನು ನಾವೆಲ್ಲರೂ ಸಹಿತ ನೋಡಾಕತ್ತೀವಿ. ಇದರೊಳಗೆ ಇವತ್ತು ನಾವು ಹದಿಮೂರನೆಯ ಅಧ್ಯಾಯವನ್ನು ನೋಡುವುದು. ಓಂ ತತ್ಸತ್ ಹದಿಮೂರನೆಯ ಅಧ್ಯಾಯ, ಗುರುಕೃಪೆಯಿಂದ ಕಮರಿ ಮಠದ ದರ್ಶನ.
ಗುರುವಿನ ಆಶೀರ್ವಾದದಿಂದಲೇ ಗುರುವಿನಾಜ್ಞಾ ಭಾವಬಲದಲ್ಲಿ ಗುರುತರದ ಘೋರದ ದಟ್ಟ ಕಾಡಿನ ಶ್ರೀಶೈಲ ಮಾರ್ಗದಲ್ಲಿ ಹರನಾಮಸ್ಮರಣೆಯ ಮಾರ್ಗದರ್ಶನ ದಿವ್ಯ ದೃಷ್ಟಿಯ ನವ್ಯಲೋಕದಿ ಸಂಚರಿಸಿ ಕಂಡನು ಕಮರಿ ಮಠವನು ಸಿದ್ಧಲಿಂಗೇಶ ಅಂತ ಹೇಳಿ ಈ ಒಂದು ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಆತ್ಮಾನಂದದಲ್ಲಿಯೇ ಕಾಲ ಕಳೆಯುವಂತಹ ಸಿದ್ಧಲಿಂಗನನ್ನು ನೋಡಿ ಶಂಕರಲಿಂಗ ಶಿವಯೋಗಿಗಳು ಒಂದು ವಿಚಾರವನ್ನು ಮಾಡಿದರು. ಏನೆಂದರೆ, ಈತನ ವೃತ್ತಿ ಘೋರವಾದ ತಪ ಅನುಷ್ಠಾನ ಮಾಡಲಿಕ್ಕೆ ಹಚ್ಚಿದರೆ ಅಂಜದೆ ಧೈರ್ಯದಿಂದ ತೊಂದರೆಗೆ ಲಕ್ಷ್ಯ ಕೊಡದೆ ಸ್ತಬ್ಧವಾಗಿ ಮಾಡುತ್ತಾನೆಯೋ ಅಥವಾ ಇಲ್ಲವೋ ಎಂದು ಪರೀಕ್ಷಿಸಬೇಕೆಂದು ಒಮ್ಮೆ ರಾತ್ರಿ ಸಮಯದಲ್ಲಿ ಅಂಗಸೇವೆಯನ್ನು ಮಾಡಲಿಕ್ಕೆ ಗುರುಗಳು ಸಿದ್ಧಲಿಂಗನನ್ನು ಕರೆದರು. ಅಂಗಸೇವೆಯಲ್ಲಿ ಸಿದ್ಧಲಿಂಗೇಶ ನಿರತನಾಗಿದ್ದನು. ದೊಡ್ಡದಾದ ಐದು ಹೆಡೆಯುಳ್ಳ ಸರ್ಪದಂತೆ ಎರಡು ಕಾಲುಗಳು ಕಾಣಿಸುವಂತೆ ಮಾಡಿದರು. ಸಿದ್ಧಲಿಂಗೇಶ ಆ ಸರ್ಪದ ಕಡೆ ಲಕ್ಷ್ಯ ಕೊಡದೆ ಸದಾ ಅಂಗಾಂಗ ಸೇವೆಯಲ್ಲಿಯೇ ನಿರತನಾಗಿದ್ದನು. ಇದೇನೋ ಸಿದ್ಧಲಿಂಗ ಎಂದು ಗುರುಗಳು ಎದ್ದು ಕೂತರು. ಆಗ ಸಿದ್ಧಲಿಂಗೇಶನು ವಿನಯವಾಗಿ ಗುರುಗಳಿಗೆ, ಇದು ನಿನ್ನ ಲೀಲೆ ಎಂದನು ಅಂಥೇಳಿ ಈ ಒಂದು ಹದಿಮೂರನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ನಾವಿಲ್ಲಿ ಮಠ ತಿಳ್ಕೊಂಡೇವಿ ಏನಂತಂದ್ರೆ, ಬಂತನಾಳದ ಶಿವಯೋಗಿಗಳಾದಂತಹ ಶಂಕರಲಿಂಗ ಮಹಾರಾಜರು ಸಿದ್ಧಲಿಂಗೇಶ್ವರನನ್ನು ಪೂರ್ಣವಾಗಿ ತಮ್ಮ ಶಿಷ್ಯ ಅಂಥೇಳಿ ಒಪ್ಕೊಂಡ್ಬಿಟ್ಟಾರ. ಸಿದ್ಧಲಿಂಗೇಶ್ವರರು ಮಾಡುವಂತಹ ಒಂದು ಸೇವೆಯಿಂದ ಸಂತುಷ್ಟರಾಗಿ ತಮ್ಮ ಕೃಪಾದೃಷ್ಟಿಯನ್ನು ಹರಿಸಿ ಅವರನ್ನು ಮುಕ್ತಿ ಮಾರ್ಗದ ಕಡೆಗೆ ಕೊಂಡೊಯ್ಯಕತ್ತಾರ ಅಂಥೇಳಿ ನಾವು ಎಷ್ಟೋ ಮಠ ತಿಳ್ಕೊಂಡೇವಿ. ಇವತ್ತು ಇಲ್ಲಿ ಒಂದು ವಿಶೇಷವಾದಂತಹ ವಿಷಯವನ್ನು ಪ್ರಸ್ತಾವನೆ ಮಾಡ್ತಾರೆ. ಏನಂದ್ರೆ, ಶ್ರೀಶೈಲ ಮಲ್ಲಿಕಾರ್ಜುನ ಇದು ಜಗತ್ ಪ್ರಖ್ಯಾತವಾದಂತಹ ಪುಣ್ಯಕ್ಷೇತ್ರ. ಕಾರ್ಯಾಂತು ಮರಣನ ಮುಕ್ತಿ ಸ್ಮರಣಾಂತು ದುರುನಾಟಲೆ ದರ್ಶನಾದೈವ ಶ್ರೀಶೈಲ ಪುನರ್ಜನ್ಮ ನ ವಿದ್ಯತೆ, ಶ್ರೀಶೈಲ ಶಿಖರಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ ಅಂತ ಹೇಳಿ ಶ್ರೀಶೈಲವನ್ನು ಕುರಿತು ಬಹಳ ಸುಂದರವಾದಂಥ ಒಂದು ಶ್ಲೋಕವನ್ನು ನಾವು ನೋಡಬಹುದು. ಒಂದು ಸಾರಿ ಶ್ರೀಶೈಲಕ್ಕೆ ಹೋಗಬೇಕಂತ ಸಂಕಲ್ಪ ಮಾಡಿದ್ರೆ, ಒಂದು ಸಾರಿ ಮಲ್ಲಿಕಾರ್ಜುನನ ನಾಮವನ್ನು ಉಚ್ಚಾರ ಮಾಡಿದ್ರೆ, ಒಂದು ಸಾರಿ ಆ ಶ್ರೀಶೈಲ ಶಿಖರವನ್ನು ನೋಡಿದ್ರೆ ನಮ್ಮ ಭವಬಂಧನನ ಹರಿದು ಹೋಗುತ್ತೈತಿ. ಅಂತಹ ಪುಣ್ಯಕ್ಷೇತ್ರ. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಎರಡನೆಯ ಜ್ಯೋತಿರ್ಲಿಂಗ ಶ್ರೀಶೈಲ ಮಲ್ಲಿಕಾರ್ಜುನ ಅಂಥೇಳಿ ನಾವೆಲ್ಲ ತಿಳ್ಕೊಂಡಿದ್ದೆವು. ಆ ಒಂದು ಶ್ರೀಶೈಲದ ವಿಷಯದೊಳಗೆ ಒಂದು ಮತ್ತೊಂದು ವಿಷಯ ಬರ್ತೈತ್ರಿ. ಏನಂದ್ರೆ, ನಿಜವಾಗಿಯೂ ಸಹಿತ ಶ್ರೀಶೈಲ ಮಲ್ಲಿಕಾರ್ಜುನ ಕಮರಿ ಮಠದೊಳಗೆ ಲಿಂಗ ರೂಪದಿಂದ ಅದಾನು ಅಂಥೇಳಿ. ಆ ಕಮರಿ ಮಠ ಶ್ರೀಶೈಲದೊಳಗೆ ಐತಿ, ಆದ್ರೆ ಕಮರಿ ಮಠಕ್ಕೆ ಹೋಗಿ ಹೊಳ್ಳಿ ಬಂದವರು ಭಾಳ ದುರ್ಲಭ. ಆ ಕಮರಿ ಮಠಕ್ಕೆ ಹೋಗೋದು ಅಷ್ಟು ಸರಳಿಲ್ಲ. ಘೋರವಾದಂಥ ತಪಸ್ಸನ್ನು ಮಾಡಬೇಕು, ದೃಢವಾದ ಸಂಕಲ್ಪ ಇರಬೇಕು, ತಪಶ್ಶಕ್ತಿ ಇರಬೇಕು. ಇದೆಲ್ಲ ಬಂತನಾಳದ ಶಿವಯೋಗಿಗಳಿಗೆ ಗೊತ್ತಿತ್ತು. ತಮ್ಮ ಶಿಷ್ಯನಾದಂತಹ ಸಿದ್ಧಲಿಂಗೇಶನಿಂದ ಈ ಕಾರ್ಯ ಸರಳವಾಗಿ ಸಾಧ್ಯ ಆಗತೈತೆ ಅಂಥೇಳಿ ಮನಸ್ಸು ದೃಢ ಮಾಡಿಕೊಂಡು ಇವ್ರದ್ದು ಎಷ್ಟು ಒಂದು ಧೈರ್ಯ ಐತಿ ಅಂಥೇಳಿ ತಿಳ್ಕೊಬೇಕಂತ ತಿಳಿದ ಒಂದು ದಿವಸ ಮಧ್ಯರಾತ್ರಿ ಎರಡು ಗಂಟೆಗೆ ನನ್ನ ಕಾಲು ನೋಯಾಕತ್ತಾವ, ಕಾಲು ಒತ್ತಬಾರು ಅಂಥೇಳಿ ಸಿದ್ಧಲಿಂಗೇಶ್ವರನನ್ನು ಕರೆದ್ರು. ಸಿದ್ಧಲಿಂಗೇಶ್ವರರು ಶಂಕರಲಿಂಗ ಮಹಾರಾಜರ ಕಾಲು ಒತ್ಕೋಂತ ಕುಂತಾರ. ಶಿವಯೋಗಿಗಳ ನಿದ್ದೆ ಹತ್ಯದ. ಒಂದು ದೊಡ್ಡ ವಿಕಾರ ರೂಪ, ಐದು ತಲೆ ಹೆಡಿ ಐತಿ, ಎರಡು ಕಾಲದವು, ಕಪ್ಪು ಬಣ್ಣ ಐತಿ, ನೋಡಿದ್ರೆ ಎದಿ ಝಲ್ ಅನ್ಬೇಕು. ವಿಕಾರ ರೂಪ ಆಕಾಶ ಮುಗುಲು ಏಕಾಗಿ ಬಂದ ಸಿದ್ಧಲಿಂಗೇಶ್ವರರ ಮುಂದೆ ನಿಂತು ಬಿಡ್ತು. ಅದರ ಕಡೆ ಲಕ್ಷಣ ಇಲ್ಲ, ಕೇವಲ ಗುರುಪಾದ ಸೇವೆ, ಅಂಗ ಸೇವೆ ಮಾತ್ರ ಮಾಡಕತ್ತಾರೆ ಸಿದ್ಧಲಿಂಗ ಮಹಾರಾಜರು. ಆವಾಗ ಒಂದು ಸ್ವಲ್ಪ ಹೊತ್ತು ಬಿಟ್ಟ ಶಿವಯೋಗಿಗಳ ಎಚ್ಚರಾಗಿ ಇದೇನೋ ಸಿದ್ಧಲಿಂಗ ಅಂತ ಕೇಳಿದರು. ಆ ರೂಪವನ್ನು ನೋಡಿ ಸಿದ್ಧಲಿಂಗ ಮಹಾರಾಜರಂದರು, ಯಪ್ಪ ಇದು ನಿನ್ನ ಲೀಲೆ ಅಂದ್ರವರು. ಹೆದರಲಿಲ್ಲ, ಯಪ್ಪ ಏನೋ ವಿಕಾರ ರೂಪ ಅನ್ಲಿಲ್ಲ, ಇದು ನಿನ್ನ ಲೀಲೆಪಾ ಅಂತಂದುಬಿಟ್ರು ನೋಡ್ರಿ. ಅಂದ್ರೆ ಎಷ್ಟೊಂದು ಧೈರ್ಯವಂತರಿದ್ದರು, ಎಷ್ಟೊಂದು ಅಚಲವಾದಂಥ ಸೇವಾ ತತ್ಪರರಾಗಿದ್ದರು ಸಿದ್ಧಲಿಂಗ ಮಹಾರಾಜರಂಥೇಳಿ ಗೊತ್ತಾತು. ಆವಾಗ ಹೇಳ್ತಾರೆ, ನೋಡಪ್ಪ, ನಾ ಸಹಿತ ಸಾಧನೆ ಮಾಡಲಾರ್ದಂಥ ಸಾಧನೆಯನ್ನು ನೀ ಮಾಡ್ತಿ.
ಶ್ರೀಶೈಲಕ್ಕೆ ಹೋಗಿ ಕಮರಿ ಮಠದ ದರ್ಶನವನ್ನು ಮಾಡ್ಕೊಂಡು ಬರ್ತೀನೋ ಅಂತ ಕೇಳಿದರು. ಯಪ್ಪ, ನಿಮ್ಮ ಆಶೀರ್ವಾದ ಆದ್ರೆ ನಾ ಹೋಗ್ತೇನೆ ರೀ, ದರ್ಶನ ಮಾಡ್ಕೊಂಡು ಬರ್ತೇನೆ ಅಂದರು ಸಿದ್ಧಲಿಂಗ ಮಹಾರಾಜರು. ಆವಾಗ ಹೇಳ್ತಾರೆ, ಕಾಲ್ನಡಿಗೆಯಿಂದ ಘೋರವಾದಂಥ ಅರಣ್ಯವನ್ನು ದಾಟಿ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಮಾಡ್ಕೊಳ್ಬೇಕಪ್ಪ. ಆ ಮಲ್ಲಿಕಾರ್ಜುನ ದರ್ಶನವಾದ ನಂತರ ಅರಣ್ಯದೊಳಗೆ ಮೂರು ವರ್ಷ ಅನ್ನ ನೀರು ಇರಲಾರ್ದ ಘೋರವಾದಂಥ ತಪಸ್ಸು ಆಚರಣೆ ಮಾಡ್ಬೇಕಪ್ಪ. ಆ ತಪಸ್ಸಿನೊಳಗೆ ನೀ ಯಶಸ್ವಿ ಆದಿ ಅಂದ್ರೆ ನಿನಗೆ ಮಹಾತ್ಮರು ಬಂದು ಕಮರಿ ಮಠದ ದಾರಿ ತೋರಿಸ್ತಾರೋ. ಆದ್ರೆ ಇವತ್ತಿನ ಮಠನೂ ಸಹಿತ ಕಮರಿ ಮಠಕ್ಕೆ ಹೋಗಿ ಮರಳಿ ಬಂದಂಥ ಇತಿಹಾಸ ಎಲ್ಲೂ ಇಲ್ಲ. ನೀ ಪ್ರಯತ್ನ ಮಾಡು ಅಂದರು. ಆವಾಗ ಸಿದ್ಧಲಿಂಗ ಮಹಾರಾಜರ ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡಿ ಒಂದು ಮಾತು ಹೇಳ್ತಾರೆ, ಏನಂದ್ರೆ, ಸದ್ಗುರುನಾಥ, ನಿಮ್ಮ ಕೃಪಾದೃಷ್ಟಿ ಇರುವವರೆಗೂ ನನ್ನ ಒಂದು ಸಾಧನೆಯನ್ನು ನಾ ಬಿಡುವುದಿಲ್ಲ ಮತ್ತು ನಿಮ್ಮ ಕೃಪಾದೃಷ್ಟಿಯ ಬಲದಿಂದ ನಾನು ನಿಶ್ಚಿತವಾಗಿಯೂ ಯಶಸ್ವಿ ಆಗ್ತೇನೆ. ಕಮರಿ ಮಠದಲ್ಲಿರುವಂಥ ಲಿಂಗ ದರ್ಶನವನ್ನು ನಾ ಮಾಡಿಕೊಂಡನ ಬರ್ತೀನಿ ಅಂಥೇಳಿಕಾರ ದೃಢವಾದ ಸಂಕಲ್ಪ ಮಾಡಿಕೊಂಡು ಶ್ರೀಶೈಲದ ಕಡೆ ನಡೆದರು. ದಾರಿ ಒಳಗೆ ಹೆಂಗೆ ಹೊಂಟಾರಪ್ಪ ಅಂದ್ರೆ ಕೇವಲ ಒಂದು ಲಂಗೋಟಿ ಮಾತ್ರ, ಮತ್ತೇನೂ ಇಲ್ಲ ಅವರಂತೆ. ನೀರು ಕುಡಿಯಾಕ ಇದ್ದಂತಹ ಕಮಂಡಲವನ್ನು ಸಹಿತ ಬಿಟ್ಟು ಬಂದಿದ್ರಂತ. ಬರೀ ಲಂಗೋಟಿ ಮ್ಯಾಲೆ ಹೊಂಟು ಬಿಟ್ಟಾರ. ಹೋಗಿ ಮಲ್ಲಿಕಾರ್ಜುನ ದರ್ಶನವನ್ನು ಮಾಡಿದರು. ಅರಣ್ಯದೊಳಗೆ ಪ್ರವೇಶ ಮಾಡಿ ಕಠಿಣವಾದಂಥ ತಪಸ್ಸನ್ನು ಮಾಡ್ಕೋಂತ ಅಲ್ಲೇ ಉಳಿದ್ರು. ಒಂದು ವರ್ಷ ಹೋತು, ಎರಡು ವರ್ಷ ಹೋತು. ಅಲ್ಲಿ ಕ್ರೂರ ಪ್ರಾಣಿಗಳು ಇವ್ರ ಹಂತೇಕ ರಾತ್ರಿ ಬಂದು ಮಲ್ಕೊಳ್ತಿದ್ದು ಅಂತ ಇವ್ರು ತಪಸ್ಸು ಮಾಡುವಂಥ ಜಗದೊಳಗೆ ಹುಲಿ, ಕರಡಿ, ಆನೆ ಇವೆಲ್ಲ ಬಂದು ಅಲ್ಲೇ ಮಲ್ಕೊಳ್ತಿದ್ವು ಅಂತ. ಇವರ ತಪಶ್ಶಕ್ತಿಯ ಪ್ರಭಾವದಿಂದ ತಮ್ಮೊಳಗಿದ್ದಂಥ ವೈರತ್ವವನ್ನು ಕಳ್ಕೊಂಡು ಶಾಂತಾಗಿದ್ದು ಅಂತ ನೋಡ್ರಿ. ಮೂರು ವರ್ಷ ಆದ ನಂತರ ಅಲ್ಲೇನಾಗ್ತೈತಿ ಅಂತಂದ್ರೆ ಅವರಿಗೆ ಒಬ್ಬ ಮಹಾತ್ಮರು ಬಂದ ಭೇಟಿ ಆಗ್ತಾರೆ. ಯಾರಪ್ಪ ನೀನು, ಈ ಕಠಿಣವಾದಂಥ ತಪಸ್ಸನ್ನು ಯಾಕೆ ಆಚರಿಸಕತ್ತಿ, ನಿನ್ನ ಉದ್ದೇಶ ಏನಂತ ಕೇಳಿದಾಗ ಎಲ್ಲವನ್ನು ವಿವರವಾಗಿ ಹೇಳ್ತಾರೆ. ಆವಾಗ ಅವ್ರು ಏನು ಮಾಡ್ತಾರಂದ್ರೆ, ಆಯ್ತಪ್ಪ ನಾನು ನಿನ್ನನ್ನು ಕರ್ಕೊಂಡು ಹೋಗ್ತೇನೆ ಬಾ ಅಂಥೇಳಿ ಮತ್ತು ದಟ್ಟವಾದ ಅರಣ್ಯದೊಳಗೆ ಕರ್ಕೊಂಡು ಹೋದರು. ಮುಂದೆ ಅತ್ಯಂತ ನಿಬಿಡವಾದಂಥ ಅರಣ್ಯ, ದೊಡ್ಡ ಗುಡ್ಡ ಕಾಣಕತ್ತೈತಿ. ಆ ಗುಡ್ಡದ ಕಡೆ ಕೈ ಮಾಡಿ ತೋರಿಸ್ತಾರೆ, ಅಲ್ಲಿ ಹೋಗ್ಬೇಕಪ್ಪ ನೀನು, ಅಲ್ಲಿ ಏಳು ಬಾಗಿಲದವು. ಏಳನೆಯ ಬಾಗಿಲು ದಾಟಿದ ನಂತರ ಆ ಕಮರಿಮಠ ಲಿಂಗ ದರ್ಶನ ನಿನಗಾಗತೈತಿ, ಅಲ್ಲಿ ನಿನಗೆ ಮತ್ತೆ ಮಹಾತ್ಮರು ಸಿಗ್ತಾರು ಅಂತ ಹೇಳ್ಕಾರ ಅವ್ರನ್ನ ತೋರಿಸಿ ಮಾಯಾಗಿಬಿಟ್ಟ ಆ ಮಹಾತ್ಮ. ಆವಾಗ ಸಿದ್ಧಲಿಂಗ ಮಹಾರಾಜರಿಗೆ ಗೊತ್ತಾಯಿತು, ಸಾಕ್ಷಾತ್ ಮಲ್ಲಿಕಾರ್ಜುನನ ಈ ಮಹಾತ್ಮರ ಒಂದು ರೂಪದಿಂದ ಬಂದನಂತ ತಿಳಿದ್ರು. ಆ ಘೋರವಾದಂಥ ಅರಣ್ಯ ಹೆಂಗಿತ್ತಂದ್ರೆ ದಟ್ಟವಾದ ಮರಗಳ ಕೋಟೆ ಇದ್ದಂಗಿತ್ತಂತ ನೋಡ್ರಿ. ಒಂದು ಸೂರ್ಯನ ಕಿರಣ ಸಹಿತ ಕೆಳಗೆ ಬೀಳ್ತಿರ್ಕಿಲ್ಲ, ಅಷ್ಟು ದಟ್ಟವಾದ ಅರಣ್ಯ. ಏಳು ಕೋಟೆ ಸುತ್ತು ಏಳು ಬಾಗಿಲಿದ್ದಂಗಿತ್ತಂತ. ಒಂದೊಂದು ಬಾಗಿಲದೊಳಗೆ ಒಂದೊಂದು ಪ್ರಕಾಶ ಇತ್ತಂತ ನೋಡ್ರಿ. ಆ ಪ್ರಕಾಶದ ಬೆಳಕಿನೊಳಗೆ ಮಠಕ್ಕೆ ಹೋಗ್ಬೇಕಾಗಿತ್ತು. ಆವಾಗ ಆ ಒಂದು ದಾರಿಯನ್ನು ಶರಣೋ ಶಂಕರಲಿಂಗ ಶರಣೋ ಶಂಕರಲಿಂಗ ಅಂಥೇಳಿ ಅನ್ಕೋಂತ ಅನ್ಕೋಂತ ಹೊಂಟ್ರು. ಕಾನಾಕರಿ ಸಮೀಪ ಇತ್ತು, ಆದ್ರೆ ಮೂರು ದಿನ ನಡೆದ್ರು ಸಹಿತ ಗುಡ್ಡ ಹಂತಕ್ಕೆ ಬರವಲ್ತಂತ ಹಂಗೆ ನಡೆದ್ರಂತ. ಧೈರ್ಯ ಮಾಡಿ ಮೊತ್ತ ಆ ದಟ್ಟವಾದ ಅರಣ್ಯದೊಳಗೆ ಪ್ರವೇಶ ಮಾಡಿದರು. ಒಳಗೆ ಕಾಲಿಡುಗುಡ್ದ ಕಾಲಾಗ ಎಲ್ಲಿ ನೋಡಿದಲ್ಲಿ ಚೇಳು, ಸರ್ಪ, ಜಿರಳಿ ಇವ ತುಂಬಿ ಬಿಟ್ಟವ. ಅವನ್ನ ನೋಡಲಿಲ್ಲ, ಸುಮ್ಮನೆ ಸಿದ್ ಶಂಕರಲಿಂಗ ಮಹಾರಾಜರ ಸ್ಮರಣೆ ಮಾಡ್ಕೊತ ಹಂಗೆ ಅದರೊಳಗನ ದಾಟಿ ಹೊಂಟ್ರಂತ. ಧ್ಯಾನ ಮಾಡ್ಕೊಂತನ ಹಂಗೆ ದಾಟಕತ್ರು ದಾಟಕತ್ರು. ಅಲ್ಲಿ ಒಂದು ಮಹಾದ್ವಾರ ಕಂಡಿತು ಒಂದನೇದ್ದು. ಆ ಒಂದನೇ ಮಹಾದ್ವಾರದ ಹಂತಕ್ಕೆ ಹೋಗಿ ನಿಂತ ಸಂತೋಷಪಟ್ಟು, ಒಂದು ದ್ವಾರ ನನಗೆ ಸಿಕ್ತಲ್ಲಪ್ಪ ಅಂಥೇಳಿ ನೋಡ್ತಾರ. ಅಲ್ಲಿ ಒಳಗೆ ಪ್ರವೇಶ ಮಾಡ್ತಾರೆ. ಕರೀ ಕಪ್ಪು ಕತ್ಲು, ಎಲ್ಲಿ ನೋಡಿದಲ್ಲಿ ಕತ್ಲಿನ ತುಂಬಿಟ್ಟಿತ್ತು. ಆ ಕತ್ಲಿ ಒಳಗನ ಸುಮ್ಮನೆ ದಾಟಕತ್ತಾರ ಮತ್ತು ಸಿದ್ಧಲಿಂಗ ಮಹಾರಾಜರು. ಅಲ್ಲಿಂದ ಮುಂದೆ ಎರಡನೇ ಬಾಗಿಲಿಗೆ ಹೊಕ್ಕಾರ. ಅಲ್ಲಿ ಕೆಂಪು ಬಣ್ಣದ ಪ್ರಕಾಶ ಇತ್ತಂತ, ಅಲ್ಲಿನೂ ದಾಟಿದರು. ಮೂರನೇ ಬಾಗಿಲಿಗೆ ಹೋದರು, ಅಲ್ಲಿ ಹಳದಿ ಬಣ್ಣದ ಪ್ರಕಾಶ ಇತ್ತು. ನಾಲ್ಕನೇ ಬಾಗಿಲಿಗೆ ಹೋದರು, ಹಸಿರು ಬಣ್ಣದ ಪ್ರಕಾಶ ಇತ್ತು. ಐದನೇ ಬಾಗಿಲಿಗೆ ಪ್ರವೇಶ ಮಾಡಿದರು, ಬಿಳಿ ಪ್ರಕಾಶ ಇತ್ತು. ಆರನೇ ಬಣ್ಣದ ಒಂದು ಬಾಗಿ ಇದಕ್ಕೆ ಹೋದರು ಬಾಗಿಲಿಗೆ, ಅಲ್ಲಿ ವಿಚಿತ್ರವಾದಂಥ ವರ್ಣಮಯವಾದಂಥ ಪ್ರಕಾಶವಿತ್ತು.
ಅಲ್ಲೇನ ಸುಮ್ಮನೆ ಧ್ಯಾನಸ್ಥರಾಗಿ ಮತ್ತೆ ಕುಳಿತರು, ದಾರಿ ಸಿಗಲಿಲ್ಲ ಮುಂದೇನು. ಆವಾಗ ಅಲ್ಲಿ ಮತ್ತೊಬ್ಬ ಮಹಾತ್ಮರು ಭೇಟಿ ಆದ್ರಂತ ಹೇಳ್ತಾರೆ. ಆ ಮಹಾತ್ಮರು ಹೇಳ್ತಾರೆ, ಇಲ್ಲಿ ಒಂದು ಗವಿ ಐತಿ, ಈ ಗವಿ ಒಳಗೆ ಒಂದು ರಾತ್ರಿ ನೀ ಕಳಿಬೇಕು. ಆ ರಾತ್ರಿಯನ್ನು ನೀ ಕಳೆದಿಪ ಅಂದ್ರೆ ನಾಳಿನ ದಿವಸ ನಿನಗೆ ಆ ಕಮರಿ ಮಠದ ಲಿಂಗ ದರ್ಶನವನ್ನು ಮಾಡಿಸ್ತೀನಿ ಅಂತ ಹೇಳಿ ಹೋಗ್ಬಿಟ್ಟ. ಎಂಥ ಒಂದು ವಿಚಿತ್ರವಾದಂತಹ ವಾತಾವರಣ ಆ ಒಂದು ಗವಿ ಒಳಗೆ ಇತ್ತಂದ್ರೆ ನರಕದೊಳಗನೂ ಸಹಿತ ಇರಲಾರ್ದಂತಹ ಕಠಿಣತರವಾದಂತಹ ಪ್ರಸಂಗಗಳಿದ್ದು ಅಲ್ಲಿ. ಅವನ್ನೆಲ್ಲ ಧೈರ್ಯದಿಂದ ತಮ್ಮ ಗುರುವಿನ ನಾಮಸ್ಮರಣೆ ಮಾಡ್ಕೊಂತನ ಎದುರಿಸಿದ್ರು ನೋಡ್ರಿ ಸಿದ್ಧಲಿಂಗ ಮಹಾರಾಜರು. ಬೆಳಗ್ಗೆ ಸೂರ್ಯೋದಯಕ್ಕೆ ಎದ್ದು ಬಂದ ಮಹಾತ್ಮ ನೋಡ್ತಾನ, ಇನ್ನೂ ಹಂಗೆ ಕುಂತಿದ್ದರು ಸಿದ್ಧಲಿಂಗ ಮಹಾರಾಜರು. ಆತಪ, ನೀ ನಿಜವಾಗಿಯೂ ಸಹಿತ ತಪಶಕ್ತಿಯನ್ನು ಪಡೆದಂಥ ಮಹಾತ್ಮ ಅದಿ, ನಿನ್ನನ್ನು ಹೆತ್ತಂತಹ ತಂದೆ ತಾಯಿಗಳ ಪುಣ್ಯವಂತರು, ನಿನ್ನ ಗುರುಗಳು ಪುಣ್ಯವಂತರು, ನಿನ್ನನ್ನು ನಂಬಿದಂಥ ಭಕ್ತರ ಪುಣ್ಯವಂತರು ಅಂತ ಆಶೀರ್ವದಿಸಿ ಏಳನೆಯ ಬಾಗಿಲದ ಒಂದು ದಾರಿಯನ್ನು ತೋರಿಸಿದ್ರಂತ. ಅಲ್ಲಿ ಏನಾಗಿತ್ತು ಅಂದ್ರೆ ಪೂರ್ಣ ಕತ್ಲನ ಇತ್ತು, ಎಲ್ಲಿ ಹೋಗ್ಬೇಕಂತ ಗೊತ್ತಾಗವಲ್ತು. ದೊಡ್ಡದೊಂದು ಹೆಬ್ಬಾವು ಹೊಂಟಿತ್ತು. ಸಿದ್ಧಲಿಂಗ ಮಹಾರಾಜರಂದರು, ಹೆಬ್ಬಾವು ಹೊಂಟೈತಿ ಅಂದ್ರೆ ಇದು ದಾರಿದ್ದ ಕಡೆನ ಹೊಂಟೈತಿ ನಿಂದ್ರಂತ ಹೇಳಿ ಆ ಹೆಬ್ಬಾವಿನ ಮೇಲೆ ಹೋಗಿ ಡಬ್ ಮಲ್ಕೊಂಡ್ಬಿಟ್ರಂತ. ಶಂಕರಲಿಂಗ ಅಂತ ಹೇಳಿಕರ್. ಹಾವು ಕರ್ಕೊಂಡು ಹೋತು, ಮುಂದೊಂದು ಗವಿ ಬಾಗಿಲು ಕಾಣಕತ್ತು. ಅಲ್ಲಿ ಮುಂದೆ ಹೋಗ್ತಾರ, ದೊಡ್ಡದೊಂದು ಏಳು ಮೆಟ್ಟಿನ ಹುಲಿ ಬಾಯಿ ತಕ್ಕೊಂಡನ್ನ ಕುಂತು ಬಿಟ್ಟಿತ್ತಂತ ಬಾಗಿಲದಾಗನ. ಆವಾಗ ಹುಲಿ ಬಾಯಿ ಒಳಗನ ಕಾಲಿಟ್ಟು ಶಂಕರಲಿಂಗ ಮಹಾರಾಜರನ್ನ ಸ್ಪರ್ಶಿ ಮ್ಯಾಲ ಹತ್ತಿದ್ರಂತ. ಒಳಗೆ ನೋಡ್ತಾರ ದಿವ್ಯವಾದಂಥ ಪ್ರಕಾಶ, ಕಮರಿ ಮಠದ ಲಿಂಗ ದರ್ಶನ. ಅದನ್ನು ನೋಡಿ ಆನಂದ ಬಾಷ್ಪಗಳನ್ನು ಸುರಿಸಾಕತ್ತಾರ. ನನ್ನ ಜನ್ಮ ಸಾರ್ಥಕವಾಯಿತು, ಶಂಕರಲಿಂಗ ಮಹಾರಾಜರನ್ನು ಗುರುವಾಗಿ ಪಡೆದಂಥ ನಾನು ಧನ್ಯ. ಯಾರಿಗೂ ಸಾಧ್ಯವಾಗದಂಥ ಈ ಸ್ವರ್ಗ ದರ್ಶನವನ್ನು ನನಗೆ ಮಾಡಿಸಿದ್ರಂತ ಹೇಳ್ಕಾರ ಆನಂದಪಟ್ಟರು ಸಿದ್ಧಲಿಂಗ ಮಹಾರಾಜರು. ಆವಾಗ ಅಲ್ಲಿ ಹೇಳ್ತಾರೆ ಏನಂದ್ರೆ, ಅಲ್ಲಿ ಮತ್ತೊಬ್ಬರು ಮಹಾತ್ಮರಿದ್ದರು. ಅವರ ಹರ್ಷಭರಿತರಾಗಿ ಸಿದ್ಧಲಿಂಗ ಮಹಾರಾಜರನ್ನು ಮಗು ಬಾರಪ್ಪ ಅಂಥೇಳಿ ಕರೆದ್ರಂತ. ಹಂತೇಕ್ ಅವರನ್ನು ಕುಂಡ್ರಿಸ್ಕೊಂಡು ತಮ್ಮ ಹಂತಕ್ಕಿದ್ದಂಥ ಅಮೃತವನ್ನು ಕೊಟ್ಟು ಏನು ಮಾಡಿದ್ರಂದ್ರೆ ಅವರಿಗೆ ಆಶೀರ್ವದಿಸಿದ್ರಂತ. ನೋಡಪ್ಪ, ನೀನು ಕಮರಿ ಮಠವನ್ನು ದರ್ಶನ ಮಾಡಿಕೊಂಡು ಮರಳಿ ಹೋಗುವಂಥ ಏಕೈಕ ಮಹಾತ್ಮ, ನೀ ಏನು ಮಾಡಂದ್ರೆ ನೀ ಯಾವ ಒಂದು ಸ್ಥಾನದಲ್ಲಿ ಹೋಗಿ ನೆಲೆಸ್ತಿ, ಆ ಸ್ಥಾನದಲ್ಲಿ ನೀ ಕಟ್ಟಿಸುವಂಥ ಪುಣ್ಯಕ್ಷೇತ್ರಕ್ಕೆ ಅಥವಾ ಮಠಕ್ಕೆ ಕಮರಿ ಮಠ ಅಂತ ಹೇಳ್ಕಾರನ ಹೆಸರಿಡು. ಯಾಕಂದ್ರೆ ಕಮರಿ ಮಠ ಅಂದ್ರೆ ಐತೆ ಅನ್ನೋದು ಸಹಿತ ಕಲಿಯುಗದೊಳಗೆ ಮರ್ತು ಹೋಗಿತ್ತು. ಅಂಥದ್ರೊಳಗೆ ಕಮರಿ ಮಠ ಐತಿ. ತಪಸ್ಸನ್ನು ಮಾಡಿದ್ರೆ, ಸಿದ್ಧಿಯನ್ನು ಮಾಡಿಕೊಂಡ್ರೆ, ಗುರುಕೃಪಾ ಸಂಪಾದಿಸ್ಕೊಂಡ್ರೆ ಕಮರಿ ಮಠವನ್ನು ಮುಟ್ಟಿ ಬರ್ಬೋದು ಅಂತ ಹೇಳ್ಕಾರ ನೀ ತೋರಿಸಿಕೊಟ್ಟಿದೀಪ. ಅದಕ್ಕಾಗಿ ಅದಕ್ಕೆ ನೀನು ನೆಲೆಸಿರುವಂಥ ಪುಣ್ಯಕ್ಷೇತ್ರ ಕಮರಿ ಮಠ ಅಂತ ಹೇಳ್ಕಾರ ಪ್ರಖ್ಯಾತಿಯಾಗಲಿ. ಆ ಕಮರಿ ಮಠ ದರ್ಶನವನ್ನು ಮಾಡಿಕೊಂಡವರೆಲ್ಲರೂ ಸಹಿತ ಉದ್ಧಾರ ಆಗಿ ಹೋಗಲಿ ಅಂತ ಹೇಳಿ ಆಶೀರ್ವಾದ ಮಾಡಿದ್ರಂತ. ಅಲ್ಲಿಂದ ಸಿದ್ಧಲಿಂಗ ಮಹಾರಾಜರು ಲಿಂಗ ದರ್ಶನವನ್ನು ಪಡ್ಕೊಂಡು ಹರುಷಭರಿತರಾಗಿ ಅಲ್ಲಿರುವಂತಹ ಸೂರ್ಯ ಕಳೆಯಂತೆ ಶೋಭಿಸುವಂತಹ ಮಹಾತ್ಮರಿಗೆ ನಮಸ್ಕರಿಸಿ ಶ್ರೀಶೈಲನಾಥ ಮಲ್ಲಿಕಾರ್ಜುನನ ದರ್ಶನವನ್ನು ಮಾಡಿಕೊಂಡು ಗುರುಕೃಪೆ ಆದರ್ಶನಾಗಿ ಬೆಳಗಿದನು ಎಂಬಲ್ಲಿಗೆ ಹದಿಮೂರನೆಯ ಅಧ್ಯಾಯಕ್ಕೆ ಮಂಗಲ. ಓಂ ಶಾಂತಿ ಶಾಂತಿ ಶಾಂತಿ.